ಜಾತಿಯನ್ನು ಬಿಡಬೇಕು, ಧರ್ಮವನ್ನು ಕಟ್ಟಬೇಕು. ಅದಕ್ಕೆ ಶಂಕರಾಚಾರ್ಯರು ಭಾರತ ದೇಶದಲ್ಲಿ ಅವತಾರವನ್ನು ಎತ್ತಿ ಭಾರತ ದೇಶದ ಆಸ್ತಿಕರಿಗೂ ನಾಸ್ತಿಕರಿಗೂ ಎಲ್ಲರಿಗೂ ಶಾಸ್ತ್ರಗಳನ್ನು ಬಹಳ ವಿಶೇಷವಾಗಿ ಈ ಒಂದು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅವರು ಹೇಳ್ತಾರೆ, ನೀವು ನೀವು ಯಾವ ಯಾವ ಜಾತಿಯಲ್ಲಿ ಹುಟ್ಟಿದ್ರೂ ಪರವಾಗಿಲ್ಲ, ಆ ಜಾತಿಯನ್ನು ಮುಂದೆ ಇಟ್ಕೊಳ್ಳದಲೇ ಧರ್ಮದ ವಿಶೇಷತೆಯನ್ನು ನಾವೆಲ್ಲ ಎತ್ತಿಡಿಬೇಕು ಹಾಗೆ ಅಂತ ಹೇಳಿ ಬಹಳ ವಿಶೇಷವಾದಂಥ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇಂಥ ಮಹಾ ವಿಶೇಷತೆಗಳನ್ನು ಈ ದೇಶದಲ್ಲಿ ಅವತಾರವನ್ನು ಮಾಡಿ ಬರೆದಿದ್ದಾರೆ. ಈ ಶಾಸ್ತ್ರವನ್ನು ನಾವು ಯಾಕೆ ಓದಬೇಕು, ಪುರಾಣವನ್ನು ಯಾಕೆ ಹೇಳಬೇಕು ಅಂದರೆ, ಇವತ್ತಿನ ಒಂದು ವೇದಿಕೆಯಲ್ಲಿ ರೈತ ಅಂದರೆ ಮೊದಲು ನಾವು ಒಂದು ಕಡೆ ನೆನೆಸೋದು ಗೋವುಗಳನ್ನು. ರೈತನಿಗೆ ಮಿತ್ರನಾಗಿ ಏನಾದರೂ ಯಾರಾದರೂ ಇದ್ದರೆ ಅದು ಮೊದಲು ಯಾರು? ಒಂದು ಎತ್ತಿನ ಗಾಡಿ, ಒಂದು ನೇಗ್ಲು, ಒಂದು ಮೇಟಿ, ಒಂದು ಕೂರ್ಗೆ, ಎಲ್ಲವೂ ಒಬ್ಬ ರೈತನಿಗೆ ಮಿತ್ರತ್ವವನ್ನು ಕೊಟ್ಟಂತು. ನಾವು ಮೊದಲು ರೈತನಿಗೆ ಯಾರಾದರೂ ಒಬ್ಬರು ಮಿತ್ರರಿದ್ದಾರೆ ಅಂದರೆ ಅದನ್ನು ನಾವು ಯಾರಂತ ಹೇಳಬೇಕು? ಎತ್ತುಗಳು, ಕಾಮಧೇನುಗಳು ಅಂತ ಹೇಳಬೇಕು. ಹೌದಾ ಇಲ್ವಾ? ರೈತನಿಗೆ ಮಿತ್ರರು ಯಾರು? ಗೋಮಾತೆಗಳು. ನಾವು ಒಂದು ಹೊಲವನ್ನ ಮುಂಗಾರು ಮಳೆ ಆಗ್ತಿದಂಗೆನೆ ರೈತ ಏನ್ ಮಾಡ್ತಾನೆ, ಇಡೀ ಬೆಳೆಯನ್ನ ಬೆಳೆದು ಮನೆಗೆ ತುಂಬಿ ಬೇಸಿಗೆ ಕಾಲದಲ್ಲಿ ಗಂಡ ಹೆಂಡತಿ ಮಕ್ಕಳ ಜೊತೆ ಎಲ್ಲರ ಜೊತೆ ತಾನು ಬೆಳೆದಂಥ ಪದಾರ್ಥಗಳನ್ನ ಶೇಖರಣೆ ಮಾಡಿ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನ ಮಾರಿ ತನ್ನ ಜೀವನಕ್ಕೆ ಯಾವ ರೀತಿ ಬೇಕೋ ಆ ಥರ ಆದರ್ಶವನ್ನು ಬೆಳೆಸ್ಕೊಂತ ಇದ್ದ. ಇದಕ್ಕೆ ಮೊದಲು ಈಗೆಲ್ಲ ಬಿಡಿ ಟ್ರ್ಯಾಕ್ಟರ್ ಇದೆ, ಮತ್ತೊಂದಿದೆ, ಮಗದೊಂದಿದೆ. ಆದರೆ ಹಿಂದಿನ ಕಾಲದಲ್ಲಿ ನಾವು ಲೆಕ್ಕಾಚಾರ ಹಾಕಬೇಕು ಅಂದರೆ ಮೊದಲು ಎತ್ತುಗಳನ್ನೇ ಬಳಸ್ತಾ ಇದ್ರು. ಅಂತ ಎತ್ತುಗಳನ್ನು ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ? ಏನು ಮಾಡ್ತಾ ಇದ್ದೀವಿ? ಸಾಕ್ತಾ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಜನ ಸಾಕದ್ ಬಿಟ್ಟು ದನ ಸಾಕಿ ಅಂತ. ಜನ ಸಾಕಿದ್ರೆ ನೋವು ಬರುತ್ತೆ, ದನ ಸಾಕಿದ್ರೆ ಪ್ರೀತಿ ಬರುತ್ತೆ. ಹಾಗಾಗಿ ನಾವೆಲ್ಲ ನೋಡಿದ್ದೀವಿ, ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಹುಡ್ತವ್ರೆ. ಮುಂಗಾರು ಬರ್ತಿದಂಗೆ ಹೊಲದಲ್ಲಿರೋ ಕಲ್ಲುಗಳನ್ನೆಲ್ಲ ಎತ್ತಾಕಿ ಬದ ಸಾವರ್ಕೊಂಡು ಎತ್ಕೊಳಗೆ ಸೋಮವಾರ ಬಂದರೆ ಆರು ಓಡೋಕ್ಕಿಲ್ಲ, ಅಂದರೆ ಹೊಲಕ್ಕೆ ಎತ್ಗಳನ್ನ ಕಟ್ಕೊಂಡು ಹೋಗ್ತಿರ್ಲಿಲ್ಲ. ಯಾಕೆ ಇವತ್ತು ಬಸವಣ್ಣನ ವಾರ, ನಾವು ಹಸುಗಳನ್ನು ಏನು ಮಾಡಬೇಕು, ವಿಶ್ರಾಂತಿ ಕೊಡಬೇಕಂತ ಹೇಳಿ ಮಂಗಳವಾರ ಏನಾದರೂ ಸಿಕ್ಕಿದ್ರೆ ವಿಭೂತಿ ಹಚ್ಕೊಂಡು ತಲೆಗೆ ಬಟ್ಟೆ ಕಟ್ಟಿ ನಗನ ಹೆಗಲ ಮೇಲೆ ಹೊತ್ಕೊಂಡು ಹೆಗಲ ಮೇಲೆ ದನಿಗೆ ಹೆಗಲ್ನ ಹೆಗಲ ಮೇಲೆ ಹೆಗಲ ಮೇಲೆ ಒಂದು ನಗ ಹೊತ್ಕೊಂಡು ನೇಗ್ಲು ಹೊತ್ಕೊಂಡು ಎಂಟಿಗೆ ಹೇಳ್ತಾ ಇದ್ದ ಒಬ್ಬ ರೈತ, ಏ ನಾನು ಇಂಥ ಹೊಲದ ಹತ್ರ ಹೋಗ್ತೀನಿ, ನೀನು ಬೇಗ ರೊಟ್ಟಿ ಸುಟ್ಕೊಂಡು, ನನಗೆ ಅಲ್ಲ ನನ್ನ ರಾಮ ಲಕ್ಷ್ಮಣ ಅಂತ ಎರಡು ದನ ಸಾಕಿದ್ದೀನಿ, ಅವ್ರಿಗೂ ಎರಡೆರಡು ರೊಟ್ಟಿ ಹಾಕೊಂಡು ಬೇಗ ಹೊಲದ ಹತ್ರ ಬಂದ್ಬಿಡು, ಸೊತ್ತೆ ಆಯ್ಬೇಕು ಅಂತ. ಇದು ರೈತರ ಆದರ್ಶವಾದಂಥ ಹತ್ತು ವರ್ಷಗಳ ಹಿಂದೆನೂ ಇದಿತ್ತು. ಇತ್ತೀಚಿನ ದಿನದಲ್ಲಿ ನಾವೊಂದು ನೇಗ್ಲು ಮಡಗಿಲ್ಲ, ಎರಡು ಎರಡು ಎತ್ತುಗಳನ್ನು ಮನೆ ಮುಂದೆ ಕಟ್ಟಿಲ್ಲ, ಸಗಣಿ ಎತ್ತಿಲ್ಲ. ಆದರೆ ಇದು ವಿಪರ್ಯಾಸ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಟೆಕ್ನಿಕಲ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇರೋದ್ರಿಂದ ರೈತರು ಎಲ್ಲೋ ಒಂದು ಕಡೆ ಸೋಂಬೇರಿಗಳಾಗುವಂಥ ಒಂದು ಪರಿಸ್ಥಿತಿಗಳು ಬರ್ತಾ ಇದೆ. ನಾನು ಇದೇ ಪ್ರಶ್ನೆ ಮಾಡ್ತಿದ್ದೆ ನಮ್ಮ ಕರಿಗೌಡ್ರಿಗೆ. ಆ ಪ್ರಶ್ನೆ ಏನಪ್ಪಾ ಅಂದ್ರೆ, ಗೌಡ್ರೆ ನಿಮ್ಮ ಮನೇಲಿ ಎತ್ತಿದ್ಯಾ ಅಂತ ಕೇಳಿದೆ ನಾನು. ಹ್ಞೂ ಸ್ವಾಮಿಗಳೇ, ಎರಡು ಸಾಕಿದ್ದೀನಿ ಅಂತ ಹೇಳಿ. ನೀವು ರೈತರ ಸಂಘ ಕಟ್ಟಿದ್ದೀರಿ ಅಂದ್ರೆ ಎರಡು ಎತ್ತು ಸಾಕಾಗಿದ್ರೆ ಸಾಕಿದ್ರೆ ಸಾಕಾಗಲ್ಲ, ಒಂದು ನಾಲ್ಕು ಜೊತೆ ಎತ್ತು ಕಟ್ಟಿ. ಯಾಕೆ? ಇವರ ಆದರ್ಶವನ್ನ ಇವ್ರ ಜೊತೆಲಿರೋರು ನೋಡಿ ಕಲಿಬೇಕು. ಅದಕ್ಕೆ ನಾವು ಈ ಒಂದು ಭಾರತ ದೇಶದಲ್ಲಿ ಮುಕ್ಕೋಟಿ ದೇವತೆಗಳನ್ನ ನಾವು ಪೂಜೆ ಮಾಡೋದ್ರಲ್ಲಿ ಒಂದು ಕಡೆ ಕಾಮಧೇನನ್ನು ಪೂಜೆ ಮಾಡ್ತೀವಿ, ರೈತನನ್ನು ಪೂಜೆ ಮಾಡ್ತೀವಿ. ಯಾಕೆ ರೈತನನ್ನು ಪೂಜೆ ಮಾಡಬೇಕು ಅಂದ್ರೆ, ಇವತ್ತು ಈ ಭಾರತ ದೇಶ ಏನಾದರೂ ಬದುಕಿದ್ರೆ, ಉದ್ಧಾರ ಆಗಿದ್ರೆ ಹಳ್ಳಿಯಿಂದ ಡೆಲ್ಲಿ ಕಡೆಗೆ ಹೊರತು ಡೆಲ್ಲಿಯಿಂದ ಯಾರು ಹಳ್ಳಿ ಕಡೆ ಬರೋಕ್ಕಾಗಲ್ಲ. ಇವತ್ತು ಹಳ್ಳಿಲಿ ಹುಡ್ತಾರೆ, ಡೆಲ್ಲಿಗೆ ಹೋಗಿ ಆಳ್ಬೋದು. ಆದರೆ ಡೆಲ್ಲಿಲಿ ಹುಡ್ತಾರೆ ಬಂದು ಹೊಲ ಹೊಲ ಉಳಿ ಅಂದ್ರೆ ಉಳ್ತಾರ? ಉಳಲ್ಲ. ಹಂಗಾಗಿ ನಾವು ಮೊದಲು ಗ್ರಾಮೀಣ ಭಾಗದಲ್ಲಿ ಎತ್ತುಗಳನ್ನ, ಹಸುಗಳನ್ನ, ದನ ಕರುಗಳನ್ನ ಕಟಿಗರಿಗೆ ಕೊಡದಂತೆ ನಾವು ಸಂರಕ್ಷಣೆ ಮಾಡಬೇಕು. ಯಾಕೆ ಇದನ್ನು ಸಂರಕ್ಷಣೆ ಮಾಡಬೇಕು ಅಂದ್ರೆ, ನಮ್ಮ ದೊಡ್ಡ ಆಸ್ತಿ ನಮ್ಮನ್ನು ಎತ್ತಂತ ಒಬ್ಬ ತಾಯಿ ಎರಡು ವರ್ಷ ಅದೇ ಹಾಲು ಕುಡಿಸ್ತಾಳೆ. ಆದರೆ ಕಾಮಧೇನು ತನ್ನ ಜನ್ಮ ಇರೋ ಗಂಟ ತನ್ನ ಮಗುವಿಗೆ ಒಂದು ಮಲೆ ಹಾಲನ್ನು ಕುಡಿಸಿ ಇನ್ನು ಮೂರು ಮಲೆ ಹಾಲನ್ನ ರೈತನಿಗೆ ಕೊಟ್ಟು ಒಂದು ಕಡೆ ಉದ್ಧಾರ ಮಾಡೋ ಶಕ್ತಿ ಇದ್ರೆ ಅದು ಗೋಮಾತೆಗೆ ಮಾತ್ರ. ಹಾಗಾಗಿ ಗೋಮಾತೆಗಳನ್ನು ಸಂರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬ ರೈತರು ತಮ್ಮ ಮನೆಯಲ್ಲಿ ಸದ್ಯಕ್ಕೆ ಒಂದೊಂದು ಕರು ಆದರೂ ಸಾಕಬೇಕು. ಆಗ ನಾವು ರೈತರಾಗ್ತೀವಿ. ನಾವೇನು ಸಾಕ್ದಲೇ ನಾವು ರೈತರು ರೈತರು ಅಂದ್ರೆ ಹೇಗೆ ರೈತರಾಗ್ತೀವಿ? ಏನ್ ಹೇಳ್ತಿರ್ತಾವು ಮುಂದೆ ಕೂತಿರೋರು? ನಿದ್ದೆ ಮಾಡ್ತಾವ್ರೊಬ್ರು. ನಾವು ಹಸುಗಳು ಸಾಕ್ಬೇಕಾ ಬೇಡವಾ? ಆ ಜಾತಿ ಬೇಕಾ, ಧರ್ಮ ಬೇಕಾ? ನಮಗೆಲ್ಲ ಗೋಮಾತೆಗಳು ಬೇಕು. ಹಾಗಾಗಿ ಹೀಗೆ ರಾಮ ರಾವಣನಿಗೆ ರಾಮ ಒಂದು ಬಾಣ ಹೊಡಿತಾನೆ ಕೊನೆಯದಾಗಿ.
ರಾಮ ಏನ್ ಮಾಡ್ತಾನೆ, ರಾವಣನಿಗೆ ಒಂದು ಬಾಣ ಹೊಡಿತಾನೆ ನಾಭಿಗೆ. ರಾವಣ ಕೆಳಗೆ ಬೀಳ್ತಾನೆ, ರಾಮ ಹೋಗಿ ನಿಂತ್ಕೊಂತಾನೆ. ಆಗ ರಾಮನನ್ನ ರಾವಣ ಕೇಳ್ತಾನೆ, ಇನ್ನ ಉಸಿರಿರುತ್ತೆ, ನೋಡಪ್ಪ ರಾಮಚಂದ್ರ, ನನಗೆ ಲಂಕಾಧೀಶ್ವರ ಅನ್ನುವಂಥ ಬಿರುದಿದೆ, ಈಶ್ವರನ ಪರಭ ಪರಮ ಭಕ್ತನಿದ್ದೇನೆ, ದೊಡ್ಡ ಐಶ್ವರ್ಯವಂತನಿದ್ದೇನೆ, ದೊಡ್ಡ ಸೈನ್ಯ ಇದೆ, ಆದರೆ ನೀನು ಕಪಿ ಸೈನ್ಯವನ್ನು ಕರ್ಕೊಂಡು ಬಂದು ನನ್ನನ್ನು ಏನು ಮಾಡಿದೆ, ಒಡೆದಿ ಕೆಳಗೆ ಉರುಳಿಸಿದ್ದೆ, ಇದಕ್ಕೆ ಕಾರಣ ಏನು ಗೊತ್ತಾ ಅಂತ ಕೇಳ್ತಾನೆ. ಏನಪ್ಪ ಕಾರಣ ಅಂದರೆ, ನಿನ್ನ ತಮ್ಮ ಸಹೋದರ ನಿನ್ನ ಜೊತೆಲಿದ್ದ, ನನ್ನ ತಮ್ಮ ಸಹೋದರ ನನ್ನ ಜೊತೆಲಿ ಇರಲಿಲ್ಲ. ಹಾಗಾಗಿ ರೈತನ ಜೊತೆ ಯಾರಿರಬೇಕು? ಎತ್ಕೊಳ್ಳಿರ್ಬೇಕು. ಎತ್ಕೊಳ್ಳೋ ಜೊತೆ ಯಾರಿರಬೇಕು? ರೈತ ಇರಬೇಕು. ಈ ರೈತ ಒಂದು ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂಥ ಒಂದು ವಿಚಾರಗಳನ್ನು ನಾವು ಮಾಧ್ಯಮದಲ್ಲಿ ನೋಡ್ತೀವಿ. ಎಲ್ಲಾದರೂ ಒಬ್ಬರಿಗೆ ಒಂದು ತೊಂದರೆ ಆಗಿದೆ ಅಂದರೆ ಇವತ್ತು ಈ ರೈತರ ಸಂಘದ ಮುಖಂಡರುಗಳು ಏನು ಮಾಡ್ತಾರೆ, ಹೋಗಿ ನಿಂತು ಅದನ್ನು ಬಗೆಹರಿಸ್ತಾ ಇದ್ದಾರೆ. ಇಂಥ ಕೆಲಸಗಳನ್ನು ಮಾಡುವಂಥ ಈ ರೈತರಿಗೆ ಇಂಥ ಸಮಾವೇಶದಲ್ಲಿ ಇಂಥ ರೈತರನ್ನಕ್ಕಿಂತ ಮಹಾತ್ಮರಂತ ಕರಿಬೇಕು ನಾವು. ಯಾಕೆ ಅಂದರೆ ಇವತ್ತು ಆಸ್ತಿಕತೆ ಏನಾದರೂ ಉಳಿದಿದ್ರೆ ಅದು ರೈತರಿಂದ ಮಾತ್ರ ಆಸ್ತಿಕತೆ ಉಳಿದಿದೆ. ಹಾಗಾಗಿ ನಾವು ಯಾವಾಗಲೂ ಆಸ್ತಿಕರಾಗಿರೋಕೆ ಎಷ್ಟು ಅವಕಾಶ ಆಗುತ್ತೋ ಅಷ್ಟನ್ನು ಸುಧಾ ನಾವು ಜೊತೆಲಿ ನಿಲ್ಲಬೇಕು. ಎರಡನೇ ಭಾಗದಲ್ಲಿ ರೈತರ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕು, ಇದನ್ನು ನಾವು ಮಾಡಬೇಕು. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಪಿ ಒ ಹೇಳ್ತಾ ಇದ್ರು ಬಂದು, ಗುರುಗಳೇ ಈ ಸಲ ಸುಮಾರು ಸರ್ಕಾರಿ ಶಾಲೆಗಳು ಬಾಗಿಲು ಹಾಕಿಸುವಂಥ ಪರಿಸ್ಥಿತಿ ಬಂದಿದೆ ಅಂತ. ಕಾರಣ ಏನು ಅಂದರೆ, ರೈತರ ಮಕ್ಕಳನ್ನ ಇವತ್ತು ಸರ್ಕಾರಿ ಹಿರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗಳಿಗೆ ಹೋಗಿ ನಾವೇನು ಮಾಡ್ತಾ ಇಲ್ಲ, ನೋಂದಣಿ ಮಾಡ್ತಾ ಇಲ್ಲ. ಯಾಕೆ? ನಮ್ಗೆ ಹೈಟೆಕ್ ಶಾಲೆ ಬೇಕು. ಇವತ್ತು ನೀವು ಓದಿದಂಥ ಸರ್ಕಾರಿ ಶಾಲೆಗಳನ್ನು ನಾವೇ ಮುಚ್ಚಿಸ್ತೀವಿ ಅಂದರೆ ನಮ್ಮ ಜನ್ಮಗಳು ಇದ್ದು ಏನು ಸಾರ್ಥಕತೆ? ನಾವು ಓದಿರೋ ಶಾಲೆಯಲ್ಲಿ ನಮ್ಮ ಮಕ್ಕಳು ಯಾಕೆ ಓದಬಾರ್ದು? ಈ ಭಾವನೆಗಳನ್ನು ನಾವೆಲ್ಲ ಹಚ್ಕೋಬೇಕಾಗ್ತದೆ. ಯಾಕೆ ಅಂದರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಂಥವರೇ ದೊಡ್ಡ ದೊಡ್ಡ ಮಹಾತ್ಮರಾಗಿ ಇವತ್ತು ಈ ದೇಶವನ್ನು ರಕ್ಷಣೆ ಮಾಡಿದ್ದಾರೆ. Doctor B R Baba Saheb Ambedkar ಅವರು ಇವತ್ತು ಒಂದು ಕುಗ್ಗು ಗ್ರಾಮದಲ್ಲಿ ಸಣ್ಣ ಮಂತನದಲ್ಲಿ ಹುಟ್ಟಿ ಅರ್ಕಲು ಬಟ್ಟೆ ಹಾಕಿ ಕೊನೆಗೆ ಸಂವಿಧಾನವನ್ನು ಬರೆದು ಸೂಟು ಬೂಟು ಹಾಕುವಂಥ ಏನಾದರೂ ಒಂದು ನಾಡು, ಒಂದು ದೇಶ ಇದ್ದರೆ ಅದು ಕರುನಾಡು, ಭಾರತ ದೇಶ ಮಾತ್ರ ಸಾಧ್ಯ ಅಂತ ನಾವು ನೋಡ್ಬೋದು.
ಯಾಕೆ ನಾನು Doctor B R Baba Saheb Ambedkar ಅವ್ರ ಬಗ್ಗೆ ಜಾಸ್ತಿ ಮಾತಾಡಬೇಕು ಅಂದ್ರೆ, ಇವತ್ತೇನಾದ್ರೂ ಅವ್ರ ಸಂವಿಧಾನ ಬರೀಲಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗ್ತಿತ್ತು ಅಂತ ನಾವೆಲ್ಲ ಯೋಚನೆ ಮಾಡಬೇಕು. ಯಾವ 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 ಯಾವರಿಗೆ ಯಾವ ಯಾವ ಧರ್ಮದ ವಿಚಾರಕ್ಕೂ ಬರೀಲಿಲ್ಲ ಅವರು, ಬರೆದಿದ್ದು ಒಂದೇ ಸಂವಿಧಾನ. ಆ ಸಂವಿಧಾನದಲ್ಲಿ ಎಲ್ಲರೂ ಒಂದಾಗಿ ಬಾಳ್ಬೇಕು, ಎಲ್ಲರ ಸರಿಸಮಾನತೆ ಒಂದೇ ಕಡೆ ಇರಬೇಕು, ಜಾತಿಗಳು ಹೋಗ್ಲಾಡಿಸ್ಬೇಕು ಅಂತ ಮಹಾತ್ಮರು ಅವತ್ತಿನ ದಿನ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೊದಲು ತಂದೆ ಎನ್ನುವಂಥ ಸಂವಿಧಾನವನ್ನ, ಧರ್ಮ ಅನ್ನುವಂಥ ತಾಯಿಯನ್ನ ಯಾವಾಗಲೂ ಪರಿಪಾಲನೆ ಮಾಡಬೇಕು. ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಈಗಿನ ಸರ್ಕಾರವಾಗಲಿ ಮುಂದಿನ ಸರ್ಕಾರ ಆಗಲಿ ಯಾರೇ ಆದರೂ ರೈತರ ಮಕ್ಕಳಿಗೊಂದು ಮೀಸಲಾತಿಯನ್ನ ಕಲ್ಪಿಸಬೇಕು. ಮೊದಲು ಯಾಕೆ ಕಲಿಸ್ಬೇಕು? ನಿಮಗೆ ದುಡ್ಡಿರೋರಿಗೆ ಮೆಡಿಕಲ್ ಸೀಟು, ರೈತನ ಮಗ ಒಳ್ಳೆ ಮೆರಿಟ್ ತಗೊಂಡ್ರು ಅವ್ನಿಗೆ ಯಾವ ಸೀಟು ಇಲ್ಲ. ಯಾಕೆ? ರೈತನ ಮಗ ಬೆಳಗ್ಗೆ ಎದ್ದು ಹೊಲದಲ್ಲಿ ದುಡ್ಕೊಂಡಿರ್ತಾನೆ. ಹಾಗಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನು ಅಂದ್ರೆ, ಹೆಚ್ಚಿನ ರೀತಿಯಲ್ಲಿ ಪ್ರಾಮುಖ್ಯತೆಯನ್ನ ರೈತರ